ನೋಡು, ಅದೆಲ್ಲ ಆಗಿದ್ದು ಆಗಿ ಹೋತದ.
ಹಾ.
ಹಾ, ನನಗೂ ಎಲ್ಲ ಗೊತ್ತಾಗೈತಿ, ಮೋಸ ಮಾಡಕ್ ಹೋಗ್ಬೇಡ ಇನ್ನ.
ಮೋಸ ಮಾಡಾಕ್ ಹೋಗ್ಬೇಡ ಅಂದ್ರ ನಿನಗೆಲ್ಲಾ ಗೊತ್ತಿದ್ ನನ್ ಯಾಕ್ ಮದ್ವಿ ಮಾಡ್ಕೊಂಡಿ? ನೀನ ನನಗ ಅದನ್ನ ಹೇಳ ಫಸ್ಟ್.
ಅದ್
ನಿನಗೆಲ್ಲಾ ಗೊತ್ತಿತ್ತಿಲ್ಲ ನಂದ?
ನಿಂದ್ ಗೊತ್ತೈತಿ ಬಿಡ, ಇಂದ ಸರಿ ಹೊಕ್ಕಾಳ್ ನಾಳೆ ಸರಿ ಹೊಕ್ಕಾಳ್ ಅಂತೇಳಿ ಮತ್ತು ಮಾಡ್ರಿ ನೀನ್ ಮತ್ತು ಹಾದಿ ಬಿಟ್ಟ ನನ್ನ ಹೊಕ್ಕೇನಂತಂದ್ರ
ನನಗ್ ನೋಡು, ನಾ ಹಾದಿ ಬಿಟ್ಟು ಹೆಂಡತಿ ಆಗ್ಬಿಟ್ಟೆ. ನೀನ್ ನಿನ್ ನಿನ್ ಸಂಬಂಧ ನನಗ ಅದ ನೋಡು, ಅವ್ನ್ ಬಿಟ್ಟ ಅಂತೀರಿ ನನಗ್ ಇರಾಕ್ ಆಗುದಿಲ್ಲ.
ಯಾ ಯಾರ ಬಿಟ್ಟ ಅಲ್ಲ, ನಾ ಮಾಡ್ಕೊಂಡ್ ಗಂಡಲ್ಲ ನಾನು.
ನೀ ಮಾಡ್ಕೊಂಡಿ, ನಾವ್ ಎಂಟ್ ವರ್ಷ ಪ್ರೀತಿ ಮಾಡೇವಲ್ಲ.
ಈಗ ಮೊದಲ ಮಾಡಿದ್ದು ಮರ್ತ್ ಬಿಡದನ್ನ.
ನನಗ್ ಮರ್ಯಾಕ್ ಆಗುದಿಲ್ಲ ನೋಡು.
ಇನ್ನ ಜೀವನ ಹೊಸ ಜೀವನ ಇಬ್ಬರದು ಚಲೋ ಆಗೋದೈತಿ.
ನನಗ ನೀ ಹೊಸ ಜೀವನ ಆಗುದುನು ಬೇಡ, ನನಗ್ ನಿನ್ ಕೂಡ ಜೀವನ ಮಾಡಾಕ್ನು. ನಿನಗ್ ಎಷ್ಟ್ ಸತ ಹೇಳ ನಾನ್ ನಿನ್ ಕೂಡ ಜೀವನ ಮಾಡಾಕ್ ಆಗುದಿಲ್ಲ ಆಗುದಿಲ್ಲ ಅಂತ ಹೇಳಿ.
ನಿನಗ್ ಹೇಳಿ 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 ಎಷ್ಟ್ ಚಂದ ಸುಖ ಹೇಳ್ತಾನ.
ತಲ್ಯಾಗಿಂದ ಅಷ್ಟು ಕೂದ್ಲೆಲ್ಲಾ ಬೆಳಗಾಗಿ ಹೋದ್ವು ನಾನು. ನನಗ್ ನಿನ್ ಕೂಡ ಜೀವನ ಮಾಡಾಕ್ ಆಗಂಗಿಲ್ಲ ಅಂದ್ರ ಆಗಂಗಿಲ್ಲ. ನನಗ್ ಅವ್ನ್ ಬಿಟ್ ಬದಕಕ್ ಆಗಂಗಿಲ್ಲ. ನೀ ಏನಾರ ಮಾಡು, ಏನಾರ ಬಿಡು ನೋಡ.
ಹಂಗಲ್ಲ, ನಿನಗ್ ಹೇಳಿ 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 ಗಡ್ಡ ಬೆಳಗಾಗ್ಯಾವ ನಾನು. ಏನ್ ಮಾಡ್ತಿ ಇನ್ನಾದ್ರೂ ಹಾದಿ ಬಿಟ್ಟು ಕಾಸ ಹಾದಿ ಚಲೋ ಹಾದಿ ಹಿಡಿ ಅಂತ ನಾ ಅಂತೇನಿ. ಮತ್ತು ಅಡ್ಡ ದಾರಿಗೆ ಏನನ್ನ ಹೊಕ್ಕೇನಂತಂದ್ರ ನೀನು ನಿನಗ್ ಹೇಳೋದಲ್ಲ, ಸಣ್ಣ ಹುಡುಗರಿಗೆ ಮತ್
ಸಾಕ್ ಸಾಕಾಗಿ ಹೋಗೇತ್ ನನ್ ಸಂಬಂಧ. ಏನ್ ವಟ ವಟ ವಟ.
ನಿಂದ್ರ ಒಂದ್ ಸ್ವಲ್ಪ ನಿಂದ್ರ ನಿಂತ ಕಾಸ.
ನೀನ ನನ್ ಕೈ ಹಿಡಿಬೇಡ. ನೀ ನನ್ ಮುಟ್ಟಿದ್ರ ನನಗ್ ಬೆಂಕಿ ಹಿಡ್ದಂಗ ಆಕ್ಕತ್ ನೋಡ್.
ಹ್ಮ್
ಆ ಮೈ ಎಲ್ಲಾ ಉರಿತೈತ್ ನನಗ್.
ಹಂಗಲ್ಲಿ ಹೇಳು ಮಟ ತಿಳ್ಕೊ, ಹಾದಿ ಬಿಟ್ಟು
ಲೇ ಅನ್ಬೇಡ, ನಂಗ್ ಸಿಟ್ಟ ಬಾಳ ಬರ್ತೈತಿ.
ನಾ ಹೇಳು ಮಟ ತಿಳ್ಕೊ.
ಏನ್ ಲೇಪಾ, ನನ್ ಹಿಡಿದು ಪಡಿದ ಅಂದ್ರ ನನ್ ಪ್ರೀತಿ ಮಾಡಿದ್ ಬಿಡು, ಎಷ್ಟ ಹಿಡಿಬೇಕ್ ನನ್ನ.
ಹಾ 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 ಅದನ್ನ ನನ್ನ ಹೇಳಾತೀನಿ.
ಹ್ಮ್.
ಹಾದಿ ಬಿಟ್ಟು ಏನ್ ತ್ಯಾಗಕ್ ಹೋಗ್ಬೇಡ, ಹಾದಿ ಹಿಡಿದು ಏನ್ ತ್ಯಾಗ. ಯಾಕ ದಿನ ಬರೀ ಅದನ್ನ ಹೇಳುದ ಹೇಳುದ, ಮೊದ್ಲಿಂದ ಎಲ್ಲಾ ಮರ್ತ್ ಬೇಡ, ಅದನ್ನೆಲ್ಲ ತಲೆಗಿನ್ ತೆಗದ್ ಹಾಕ. ನಿನಗ್ ಹೇಳಿ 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 ಇಲ್ಲಿ ನೋಡಿಲ್ಲ ಗಡ್ಡ ಬೆಳಗಾಗ್ಯಾವ.
ಫೋನ್ ಹಚ್ಚಾಕತ್ನಲ್ಲ, ಏನೋ ಮೆಸೇಜ್ ಮಾಡಾಕತ್ತ.
ಅದ ಏನ್ ಫೋನ್ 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 ಫೋನ್ಯಾಗಿಂದ ಬ್ಯಾಡ.
ಫೋನ್ ಬಿಡ, ಫೋನ್ ಬಿಡ, ಫೋನ್ ಬಿಡ.
ಹಾ, ಮತ್ ನಾ ಹೇಳ್ದಂಗ್ ಕೇಳ್ತಿ ಇಲ್ಲ?
ನೀ ನೀನು ಮಾತಾಡ, ನಾನ್ ಮೆಸೇಜ್ ಮಾಡಾತೇನ್.
ಅದ್ ಮೆಸೇಜ್ ಅದಕ್ಕೆ ಎದ್ರ ಸಂಬಂಧ ಮಾಡ್ಬೇಕು? ನಿನ್ ಗಂಡ ಅದೇನ್ ನಾನ ಮೆಸೇಜ್ ಮಾಡಾಕ ನನ್ನ ಫೋನ್ ಕೊಟ್ಟನಂತಿದ್ದಿ ನಿನ್ ಕೈಯಾಗನ?
ನೀ ಕೊಟ್ಟಿ ನನಗ, ಅವ್ ಕೊಟ್ಟಿದ್ ಫೋನ್ ಅದ.
ಅವ್ ಕೊಟ್ಟಿದ್ದ ಅಲ್ಲಿದ್ ನಾ ಕೊಡ್ಸಿದ್ದು ಫೋನ್ ಇದ.
ನೀ ಕೊಡ್ಸಿದ್ದಾದ್ರ ರೀಚಾರ್ಜ್ ಅವ್ ಹಾಕ್ಸ್ಯಾನ ನನಗ್.
ನೋಡು, ಸುಳ್ಳೆ ಯಾಕೆ ನ್ಯಾಯ ಮಾಡೋದು ಬೇಡ, ಸರಿ ಆಗಲ್ಲ.
ನನಗ ನೋಡು, ನೀನು ಚಲೋ ಮನ್ಷ್ಯ ಅದಿ.
ತಗೋ ಇದನ್ನ ಹಿಡ್ಕೊ.
ನೀನು ಹೇಳುದ್ ಕೇಳ, ಹೇಳುದ್ ಕೇಳ.
ಹ್ಮ್ ಹ್ಮ್
ಅಲ್ಲಿ ಏ ಏನಂತೀಯ, ತಲಿ ತಿನ್ನ ತಿನ್ನ ತಿಂತ ಇವತ್ ಏನಂತ ಅಂತ.
ಈ ಇಲ್ಲೇ ಕುಂದ್ರಿ, ಇಲ್ಲಿ ಇಲ್ಲೇ ಕುಂದ್ರ, ಕುಂತಿಂದ ನಾನು ವಿಚಾರ ಮಾಡು. ಮೊದಲೇನ್ ನೋಡು, ನನ್ನಂತ ತಿಳಿಸಿ ನಿನ್ಗೆ ಯಾರು ಇಲ್ಲ. ಹ್ಮ್ ನೀನು ನನ್ನ ಹೆಂಡ್ತಿ ಅಂತ ಮಾಡ್ಕೊಂಡನು. ಮೊದಲಿಂದ ಎಲ್ಲಾ ಕೈ ಜಾರುದನ್ನಲ್ಲ, ನಂದು ಜಾರಿರ್ತೈತಿ ನಿಂದು ಜಾರಿರ್ತೈತಿ. ಈಗಾರ ತಿಳಿಸಿ ಹೇಳಾತನಲ್ಲ, ಕೇಳ ಒಂದ್ ಸ್ವಲ್ಪ ಮಾತ. ಹಾ, ನಿಂದ ನೀನ್ ಇದನ್ ಮಾಡಕ್ ಹೋಗ್ಬೇಡ.
ನಾ ಏನ್ ಹೇಳಾಕತ್ತ ತಲ್ಯಾಗ ಹೊಂಟೈತಿ ಏನ್ ಇಲ್ಲ? ಆ ಫೋನ್ ಬಿಡದನ ಅದನ್ನ ಇಲ್ಲಿ ಮಾತಾಡ್ ನಂಗೆ ಕೊಡು, ಮತ್ ಫೋನ್ ಕೊಡ್ತಾನೆ ನಿಂಗ.
ನಾ ಮೆಸೇಜ್ ಮಾಡಾತನಿ, ಫೋನ್ ಕೊಡು.
ಮೆಸೇಜ್ ಮಾಡಾಕ ಫೋನ್ ಕೊಡ್ಸಿಲ್ಲ, ನಂಗೆ ಕೂಡ ಮಾತಾಡ್ಲಿ ಅಂತ ಹೇಳಿ ಫೋನ್ ಕೊಡ್ಸೇನಿ ನನ್ನ ಹೆಂಡತಿನ.
ಹಾ, ನೀನು ನೋಡು, ನನಗ ಬಾಳ್ ಟಾರ್ಚರ್ ಮಾಡತ್ತಿ ಅಂತ ನಿನ್ ಬಿಡುದೇ ಇಲ್ಲ ಮತ್ ನಾನು. ಏನಾರ ಮಾಡ್ಬಿಡ್ತೇನೆ ಮತ್ ನೀನ್.
ಅಲ್ಲ, ಏನ್ ಟಾರ್ಚರ್ ಮಾಡ್ಯಾನ ನಾ ನಿನಗೆ? ಇದನ್ನ ಸುಕ್ ಸುಮ್ಮ ಬುದ್ಧಿ ರೀತಿ ಹೇಳೋದ ನಿನಗ ಟಾರ್ಚರ್ನ ಇದ?
ನೋಡು, ನೀನು ಈಗೂ ಕಾಲ್ ಮಿಂಚಿಲ್ಲ, ನೀನು ಚಲೋ ಅದಿ, ಚಂದ ಅದಿ, ಕೈ ತುಂಬ ರೊಕ್ಕ ಐತಿ, ಕೈ ತುಂಬ ಕೆಲ್ಸ ಐತಿ.
ಹಾ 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 ಹಾ
ನಿನಗ್ ಯಾರ್ ಮನ್ಸಿಗೆ ಇಷ್ಟ ಆಕತ್ ನೋಡ, ಅವ್ರ್ ನೋಡ್ಕೊಂಡ್ ಮದ್ವಿ ಮಾಡ್ಕೊ.
ಹಾ
ನನ್ನೊಂದ್ ಕೈ ಬಿಟ್ಟು ಬಿಡು.
ಕೈ ತುಂಬ ಕೆಲಸ ಐತೆ, ಆ ರೊಕ್ಕನೂ ಐತೆ, ಆದ್ರ ನೀನೇ ಹೆಂಡತಿ ಬೇಕು ನನಗೆ.
ಹ್ಮ್ ಹ್ಮ್
ಒಮ್ಮೆ ನಾನು ಒಮ್ಮೆ ಮಾಡ್ಕೋತಾರೆ ಎಲ್ಲಾರು, ಹಗಲೇ ಮುಗಲೇ ಮೂರ್ ಮೂರ್ ಸಲ ಮಾಡ್ಕೋದಿಲ್ಲ. ನಾನು ಅದು ಯೋಚನೆ ಮಾಡ್ಬೇಕು ನೀನು. ನೋಡು, ನಾ ಯಾಕೆ ಹೇಳ್ತೇನಿ,
ನನಗ ಹೇಳಿ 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 ತಲಿ ತಿನ್ಬೇಡ ನನಗ. ನಾನು ಹೇಳಾಕತ್ತಿದ್ದ ಅರ್ಥ ಮಾಡ್ಕೊ. ನನ್ನ ಮನಸ್ನ್ಯಾಗ ನೀ ಇಲ್ಲ.
ನಿನ್ನ ಮನುಷ್ಯನಾಗ ನಾ ಇಲ್ಲಲ್ಲ, ಇದು ಹಿಂಗ ಆಗನ ತಗೋ ತಗೋ.
ಇಲ್ಲ, ಹಿಂಗ ನೋಡ, ಹೋಗ್ಬಿಡ, ಹೋಗ ಹೋಗ್ ಹೋಗ್ ಹೋಗ. ಅಂತೂ ಇಂತೂ ತೊಲಕ್ತ ಏನಾರ ಹೇಳಿ ಮನಸ್ನ್ಯಾಗ ಇಲ್ಲ ಅದನ್ನ ಹೇಳಿ. ಚಲೋ ಅದಾನ, ಎಲ್ಲಾ ಅದಾನ, ಎಲ್ಲಾ ಕರೆಕ್ಟ್ ಅದಾನ, ಆದ್ರೂ ನೀನ ಬೇಕಂತ ನಾನು. ನನಗರ ಅವ್ನ್ ಬಿಟ್ಟಾರ ಜೀವನಾನ ಇಲ್ಲ ಅನ್ಸ್ಬಿಟ್ಟತಿ. ಏನ್ ಮಾಡ್ಲಿ, ಹೋದ್ನ ಇಲ್ಲಿ ನಿಂತಾನ ಆರಾಮ್. ಅವ್ನ್ ಕೂಟ್ ಇವ್ನ್ ಕೂಟ್ ತಲಿ ಕುಟ್ಟಿ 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 ತಲಿ ಕೆಟ್ಟ ಹೋಗ್ಬಿಟ್ಟೈತಿ. ಒಂದ್ ಹತ್ತ್ ನಿಮಿಷ ಮಾತಾಡಿದ್ನೇನ್ ಮೈಂಡ್ ಫ್ರೆಶ್ ಆಕೈತಿ. ಅದನ್ ಬಿಟ್ಟು ಹೊಕ್ಕೇನ್ ತಡಿ ಅತ್ತಾಗ. ಹಲೋ, ಏನ್ ಮಾಡತ್ತಿ? ಏನಿಲ್ಲ ನೋಡ್, ಹಂಗ ಸುಮ್ನ ಅಡ್ಡಾಡ್ಕೊಂತ ಬಂದಿದ್ ನಾನ. ಏನಿಲ್ಲ, ಇಲ್ಲಿ ಪ್ಲಾಟ್ ಮಾಡ್ಯಾರಲ್ಲ. ಹೌದಾ? ಏನ್ ಮೆಸೇಜ್ ಮಾಡತ್ತಿದ್ಯಲ್ಲ, ಏನ್ ಈಗ ಫ್ರೀ ಆದಿನ? ಏನಿಲ್ಲ ಬಿಡಪ್ಪ, ಅದ್ ನನ್ ಗಂಡ ಬೆನ್ ಹತ್ತಿ ಬಿಟ್ಟಿತ್ತು. ಹಂಗ್ ಮಾಡ್ಬೇಡ, ನಮ್ ಸುದ್ದಿ ಅವ್ನ್ ಗೊತ್ತಾಗ್ಬಿಟ್ಟೈತಿ. ಹಾ, ಏನ್ ಅವೇನ್ ಮಾಡ್ತಾನ? ನಾ ಹೇಳಿದ್ನಿ ಅವಂಗ. ಹಾ, ಅಷ್ಟ, ಮತ್ತೇನೈತಿ? ಆದ್ರೂನು ಆದ್ರೂ ಗೀದ್ರು ಏನಿಲ್ಲ ನೋಡು. ನಾನ ನೀನ ಮಾಡ್ಕೊಳಕ್ ನನ್ನ ಮನಸ್ನೊಳಗ್ ನೀನ ಅದಿ ಅಂತ ಹೇಳಿದ್ನಿ. ಅಷ್ಟು ಇಷ್ಟು ಮಾಡಿ ಹಂಗ್ ಮಾಡ್ಬೇಡ, ಹಂಗ್ ಮಾಡ್ಬೇಡ, ಹಂಗ್ ಮಾಡ್ಬೇಡ ಅಂತ ಹೇಳಾಕತ್ರುನು ನಂಗ್ ನಿನ್ನ ನೋಡುಂಗಾಗೈತಿ. ಎಲ್ ಬರ್ತಿ ಗೊತ್ತಿಲ್ಲ, ಎಲ್ಲಿ ಇದು ರೋಡ್ ಐತಿ, ಇದು ರೋಡ್ ಐತಿ, ನಾ ನಿಂತಿದ್ದು ರೋಡ್ ಐತಿ, ಹೆಂಗ್ ಬರ್ತಿ ಗೊತ್ತಿಲ್ಲ, ಒಟ್ ಬಾ. ಅದ್ ಇರುವಲ್ತಕ್ ಬಾರ, ಅದ್ ಏನ್ ಮಾಡಂಗಿಲ್ಲ. ಹಾ, ಆ ಕಡೆ ನಿಂತಿರ್ತಾನ ಬಾ ಅವ. ನಾನ ವಾಚ್ ಒಂದ್ ಬಿಟ್ಟು ಬಂದೇನ್ ತಡಿ, ಅಷ್ಟೇ ಇರ್. ಹಾ ಹಾ, ಆತ್ ತಗೋ, ಬರ್ತೇನ್ ತಗೋ, ನಾಳೆಗ್ ಬರ್ತೇನ್ ತಗೋ. ಹಾ, ಮಾರ್ಕೆಟ್ನ್ಯಾಗ ಬರ್ತೇನ್.
ಆತು ಬಂತು ಮತ್ ಬಂತದ.
ಓಯ್ ಓಯ್, ಈ ಕಡೆ ಹೊಳ್ ನೋಡಿಲ್ಲಟ.
ನಂಗ್ ತಲಿ ತಿನ್ನಾಕ್ ಬಿಟ್ಟೈತಿ. ಹಂಗೆ ಕೇಳಿಸ್ಕೊ ನೀ ಮಾತಾಡೋದ್ ಸ್ವಲ್ಪ ಬೇಕಾರ.
ಮುಗೀತನ ಈಗ ಮಾತಾಡೋದು ಆತನ? ಇನ್ನ ಇಲ್ಲ ಏನು ಮನ್ಸಿಗೆ ಸನ್ಮಂತ ಆತನ?
ನಿನ್ ಎಂತಾದ್ರ ಸಿಟ್ಟ್ ಇರ್ಬೇಕಿತ್, ನಿನ್ ಎಂತ ನಿನ್ ಸಿಟ್ಟನ್ ಹೆಂಗಾರ ಕಾಲ್ ಬರ್ಕೊಂಡ್ ಹೊಡಿಬೇಕು ಅಂತ ನಾನು. ಈಗಾರ ಸಿಟ್ಟು ಮಾಡ್ಕೊಂಡ್ ಹೋಗಿ ಮತ್ತೆ ಹಿಂದಿಂದ ಬಂದ ಬಿಟ್ಟಿ.
ಅದು ಹೆಂಡ್ತಿ ಅದ ಸಿಟ್ಟು ಮಾಡ್ಕೊಂಡ್ರೆ ಹಿಂಗೆ ಹೋದ್ರ ಮತ್ತೇನು?
ಅಲ್ಲ, ನಾನ್ ನಿನಗ್ ಇಷ್ಟ ಥೂ ಛೀ ಅಂತ ಹೊಗಳ್ತೇನೆ, ನಿನ್ ಜನ್ಮಕ್ ನಾಚಿಕೆನೇ ಇಲ್ಲನ?
ನೋಡು, ನೀ ಬೇಕಾದ ಅಂದ್ರೂ ಹೆಂಡ್ತಿ ನೀನು.
ಹಾ.
ಹಾ, ಗಂಡ ಹೆಂಡತಿ ಜಗಳ ಹಂಗ ಇರುವ ನಾವು ಉಂಡು ಮಲ್ಕೊಂಡ. ನಿನ್ಗೆ ಯಾಕೆ ಹೇಳತ್ತ ನಾನು? ಆಗಿದ್ದ ಆಗಿ ಹೋತ, ಇನ್ ಮುಂದೆ ಜೀವನ ಮಾಡ್ಬೇಕು.
ನಾ ಎಷ್ಟೊಂದ್ಸರ ಹೇಳಿ ನಿನ್ ಮ್ಯಾಲ್ ನನ್ ಮನ್ಸಿಲ್ಲ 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 ಅಂತ ಎಷ್ಟ್ ಸತ ಹೇಳಿ ಹೇಳಿ ನೀನು.
ನಮ್ ಜೀವನ ಇಟ್ ದೊಡ್ಡದೈತಿ, ಇಟ್ಟು ಇಟ್ಟಕ್ಕ ನನ್ನ ಜೀವನ ಮುಗಿದ ನಮ್ಮದ ಇಟ್ಟು ಇಟ್ಟು ದೊಡ್ಡದೈತಿ ಇನ್ನ. ಅದಾಗಿದ್ದ ಆಗಿ ಹೋತ, ಮುಗಿಸ್ಬಿಡ ಅವನ್ನ. ಅದು ನೋಡು, ಫೋನು ಕೂಡ ಮಾತಾಡ. ನಿಂದು ಮೂಡ್ ಫ್ರೆಶ್ ಆಗ್ತೈತಿ, ನಂದು ಆಗ್ತೈತಿ.
ನಿಂದ್ರ ಒಂದ್ ಐದ್ ನಿಮಿಷ. ಎಲ್ಲಾ ಹೇಳಾಕತ್ತಾನ ನನ್ನ ಬುದ್ಧಿ ಚಲೋ ಅದ. ನಾನ್ ಯಾಕ ಅವ್ ಬೇಕ್ ಬೇಕಂತ ಗಂಟು ಬಿದ್ದೇನಿ? ನನಗ ಅರ್ಥ ಆಗವಲ್ತಲ್ಲ. ಅಂತಾದ ಅವ್ನ್ ನೋಡಿದ್ರ ತಂಗ್ ಪಿಂಚವ್ ಅದಾನ ಅವ. ನೀವ್ ನೋಡಿದ್ರ ಮಾಡ್ಕೊಂಡ್ ಗಂಡ ಅದಾನ. ನಂದ್ ಎಲ್ಲಾ ಗೊತ್ತಾದ್ರೂ ನೀನ ಬೇಕ ಅಂತ ನನಗ. ನೀವು ಚಲೋನ ಏನ್ ಅವ್ನ್ ಚಲೋನೋ, ಕೈ ಕೊಟ್ಟು ಹೋಗೋನ್ ಚಲೋನೋ ಏನ್ ಕೈ ಹಿಡ್ದೋನ್ ಚಲೋನೋ, ಏನ್ ಅನ್ನೋದ ನನಗ್ ಗೊತ್ತಾಗವಲ್ತಲ್ಲ. ಅಷ್ಟು ಅಷ್ಟು ಬೈದ್ರು ನಿನ್ ಮ್ಯಾಲ್ ಮನ್ಸಿಲ್ಲ, ನಾಚಿಕೆಗೇಡಿ ಅದು ಇದು ಅಂತ ಎಲ್ಲಾ ಬೈಯಾಕತ್ತಾನ. ಆದ್ರೂ ನೋಡ್ಕೊಂತ ಸುಮ್ನೆ ನಿಂತ ಬಿಟ್ಟಾನ.
ಮುಗಿತ್ ಮುಗಿತ್ ಇನ್ನ ಇಲ್ಲಿ ನಂಗೆ ಕೂಡ ಮಾತಾಡ. ಒಬ್ಬೊಬ್ಬರ ಮಾತಾಡ್ಬಾರ್ದು ಮನ್ಯಾಗ, ಮತ್ತೆ ತಲ್ಯಾಗ ಭಾಳ ಯೋಚನೆ ಬರ್ತಾವ.
ನನಗ ತಲಿ ರೌಂಡ್ ಹೊಡ್ದಂಗ ಆಗ್ತೈತಿ. ಒಂದ್ ಐದ್ ನಿಮಿಷ ನನ್ ಬಿಡ.
ಐದು ನಿಮಿಷ ಎಲ್ಲ ಈಗ ಐದು ನಿಮಿಷ ಬಿಟ್ಟಿದ್ನಿಲ್ಲ ನಾನು, ಮತ್ತೆ ಎದಕ್ಕೆ ರೌಂಡ್ ಹೊಡಿತೈತೆ ಅದು? ಈಗ ಬ್ಯಾಡ, ಮನಿಗೆ ಹೋಗುನು. ಒಂದು ಕಪ್ಪ ಬಾದಾಮಿ ಹಾಲು ಕುಡಿದಂದ್ರೆ ಫ್ರೆಶ್ ಹೋಗೋಣ.
ಆತ್ ತಗೋ, ನಿಂದ್ರ.
ಹಾಂ
ನಾನು ನೀನು ಬೈದೇನಿ ಬಿಟ್ಟೇನಿ, ಆದ್ರೂ ನೀ ನನಗ ಬೇಕಂತಿ.
ನೋಡು, ನಿನ್ ಬಿಟ್ಟು ಅವ್ನ್ ಕೈ ಕೊಡ್ತಾನು ಬಾ. ನಾನು ಯಾಕೆ ಹೇಳತ್ತ ನೀ ತಿಳ್ಕೊ ಆಟ. ಏನ್ ತಲೆ ಚಕ್ರ ಬರಾಕತ್ತೇನ? ಇಲ್ಲಿ ಇಲ್ಲಿ ಕುಂದ್ರ ಕುಂದ್ರ ಒಂದ್ ನಿಮಿಷ ಕುಂದ್ರ. ಅದನ್ನ ಹೇಳಾಕತ್ತೇನ್ ನಿನಗೆ. ನೀ ಇಲ್ಲಿ ನಾವೇನು ಹೇಳ, ನಾನು ಇಂಥದಕ್ಕೆಲ್ಲ ನಾನು ಹೆಲ್ಪ್ ಮಾಡ್ತೇನೆ ನಿನಗೆ. ಹೇಳ ಮ್ಯಾಲ್ ಕೇಳ ಹೇಳ. ಹ್ಞೂ, ಅದಕ್ಕೆ ಭಾಳ ಚಕ್ರ ಬರಾಕತ್ತೈತಿ ಈಗ. ಹ್ಞೂ, ಅದೆಲ್ಲ ತಲೆಗೆ ಭಾಳ ಯೋಚನೆ ಮಾಡಬಾರ್ದು. ನಾ ಯಾಕೆ ಹೇಳತ್ತೀನಿ ತಿಳ್ಕೊ, ನೀ ನನ್ನ ಹೆಂಡ್ತಿ. ಹ್ಞೂ, ಅದ ಜೀವನ ದೊಡ್ಡದೈತಿ ಇನ್ನ. ಅದಕ್ಕೆ ಮನೆಗೆ ಹೋಗೋಣ ಬಾ. ಬಾದಾಮಿ ಹಾಲ ಚೇಟಿ ಮಾಡಿ ಕೊಡ್ತಾನಂತ ಕುಡಿ ಅಂತ ನೀನು.
ಆತ ಇಷ್ಟ್ ತಲಿ ತಿರ್ಗಾಕತ್ರು ನೀನೇನ್ ನನ್ ಬಿಟ್ಟು ಹೋಗ್ಲಿಲ್ಲ.
ಹಾ ರೀ.
ಹಾ, ಇಷ್ಟೆಲ್ಲಾ ಬೈದ್ರುನು ನೀನ್ ನಿನ್ ಅತ್ತಿ ಇಲ್ದಂಗ ಮತ್ತು ನನ್ ಹೆಂಡ್ತಿನ ಬೇಕ ಅಂತ ಅನ್ನಕತ್ತಿ.
ಹಾಂ, ಯೋಚನೆ ಮಾಡಿ. ಹಾಂ, ನಾ ಹಾಲ್ನಾಗ ಚಾ ಮಾಡ್ಕೊಡ್ತೀನಿ ಕುಡ್ದಂದ್ರ.
ಹ್ಮ್. ಚಾ ಹೋಗ್ಲಿ ಬಿಡ, ನನ್ ಮ್ಯಾಲ ಇಷ್ಟು ಪ್ರೀತಿ ಐತಲ್ಲ, ನಾ ಇನ್ನೊಬ್ಬನ್ ಕುಟ್ ಹೋಗ್ ಬೆನ್ ಹತ್ತಿ ಹೊಕ್ಕೇನಂದ್ರು ನೀನ್ ನನ್ ಬಗ್ಗೆ ಏನ್ ಅನಸ್ಲಿಲ್ಲ.
ಹಾ. ಅಲ್ಲ, ನೀನ್ ಮಾಡ್ಕೊಂಡು ಏನ್ತಿದಿ ಅದ ಏನೋ ಅಂತಾರ, ಸಿಟ್ಟಿನ ಕೈಯಾಗ ಬುದ್ಧಿ ಕೊಟ್ರ.
ನಂದು ತಪ್ಪಾಗೈತಿ.
ಹ್ಮ್.
ನನ್ ಮದ್ವಿಕಿನ ಮೊದ್ಲ ಆಗಿದ್ದ ಆಗಿ ಹೋದ್ ಬಿಟ್ ಬಿಡ್ಬೇಕಿತ್ ನಾನ.
ಹಾ ರೀ.
ಈಗ ನಿನ್ನಂತ ಒಳ್ಳೆ ಗಂಡನ್ನ ಎಲ್ಲಿ ಕಳ್ಕೋತೇನೋ ಅನ್ನೋಂಗ್ ಮಾಡಿ ಹಿಂಗ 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 ಹೊಂಟೇತ್ ನನ್ ತಲಿ.
ಮತ್ತ ತಲಿ ಮತ್ ಬಿದ್ದಿದ್ದಿ.
ನಂದ ತಪ್ಪಾಗೈತಿ, ನನ್ ಕ್ಷಮಿಸಿ ಬಿಡ ನೀನ್.
ಹ್ಮ್ ಕ್ಷಮಿಸೋಣ, ಅದೆಲ್ಲ ಗಂಡ ಹೆಂಡ್ರನ ಅದು ಗಂಡ ಗಂಡ ಹೆಂಡ್ರನ ಇರುದನ ಅಲ್ಲ.
ಕಾಲ್ ಬೀಳ್ತಾನ ತಡಿ. ಹ್ಮ್.
ಏನ ಹುಟ್ಟತಿ ಎದ್ದು ಕಾಸು ತಿನ್ನಿಸ್ತಾನ ಬಾ ಅಂದ್ರ ಚಕ್ರ ಕಡಿಮೆ ಆಕತಿ ನಿನಗ.
ಆತ್ ತಗೋ, ಹಂಗಾರ ಹೋಗುನ್ ನಡಿ, ಮನಿಗ್ ಹೋಗುನು.
ಹಾ, ಹುಟ್ಟತಿ ತಿಂತೀವ ಏನ ಒಣ ಕೊಬ್ಬರಿ ತಿಂತೀವ ಏನ ಬಾಲುಷ್ಯ ತಿಂತೀವ, ಸಕ್ರೆ ಕಡಿಮೆ ಆಕತಿ ಅದ.
ಏನಾರ ತಿನ್ನಸಂತಿ ನಡಿ.
ಹ್ಮ್.
ಇಂತ ಒಳ್ಳೆ ಗಂಡನ್. ಹಾಯ್ ಫ್ರೆಂಡ್ಸ್, ಎಲ್ಲಾರು ಹೆಂಗದಿರ್ರಿ? ನಮಸ್ಕಾರ ರೀ. ನಮ್ ವಿಡಿಯೋ ನಿಮಗ್ ಹೆಂಗ್ ಅನಸ್ತ ಅಂತ ಹೇಳಿ ಕಮೆಂಟ್ ಮಾಡ್ರಿ. ನೀವು ನೋಡ್ರಿ, ನಾವಂತ್ರಿ ಇಬ್ರು ಒರಿಜಿನಲ್ ಗಂಡ ಹೆಂಡ್ತಿರಿ. ಹಿಂಗ ಮೊದ್ಲ ಮದ್ವಿಕಿನ ಮೊದ್ಲ ಪ್ರೀತಿ ಮಾಡಿರ್ತಾರ್ರಿ. ನಾನು ಸುದ್ದಿಲ್ಲ, ನನ್ ಗಂಡ ಸುದ್ದಿಲ್ಲ ಅನ್ನೋರ್ ರಗಡ್ ಮಂದಿರಿ.
ಏ ಹಂಗ ಅನ್ಬಾರ್ದು ನೀ, ನಾ ಸುಡ್ಡ ಅದ ನಾ ಸುಡ್ಡ ಅದ
ನೀ ಸುದ್ದ ಅದಿ ಅನ್ನೋದ್ ನನಗ್ ಗೊತ್ತೈತಿ.
ಹಾ, ಮತ್ತ ಅದಕ್ಕೆ.
ಮಾಡ್ದವ್ರ ಇರ್ತಾರಲ್ಲ, ಹಂಗ ಮೊದ್ಲಿಂದ ಆಗಿದ್ದ ಆಗಿ ಹೋಗಿರ್ತೈತ್ರಿ ಅದ. ಮದ್ವಿಕಿನ ಮೊದ್ಲ ಮದ್ವಿ ಆಗಿಂದ ಗಂಡ ಹೆಂಗ್ ಅದಾನಲ್ಲ ಅಂತ ಯೋಚನೆ ಮಾಡಿ ಗಂಡನ್ ಕೂಟ ಜೀವನ ಮಾಡ್ರಿ ಅಂತ ಹೇಳಿ ಇದೊಂದ್ ಕಿರು ಸಂದೇಶ ಅಂತ ಹೇಳಿ ಕೇಳ್ಕೊಳ್ತಾ, ನಮ್ ವಿಡಿಯೋ ನಿಮ್ಗ್ ಏನಾರ ಇಷ್ಟವಾದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಹ್ಮ್.
ಧನ್ಯವಾದಗಳು.